ಖಾಲಿ ಕುಂತಿರಲ್ಲ, ಏನ್ ತಗದಿಲ್ಲನ?
ಏನಿಲ್ಲ ಬರ್ಲೆ, ಖಾಲಿ ಕೂತಂದು ಕೆಲಸ ಇಲ್ಲ ಏನಿಲ್ಲ, ಇವತ್ತು ಯಾವ ಕೆಲಸನ ಹತ್ತಿಲ್ಲ.
ಖಾಲಿ ಇದ್ರ ಮತ್ತೆ ಹೊದಂಡಿಗೆ ಎಣ್ಣೆ ಹೊಡ್ಯಕ್ ಹೋಗ್ಬರಲ್ಲ.
ಹೌದ್ ಬಾ ಲೇ ದೋಸ್ತು, ಭಾಳ ದಿನ ಆತ್ ನಾವು ಎಣ್ಣೆ ಹೊಡೆದಲ್ಲ, ಎಣ್ಣೆನಾರ ಪಾರ್ಟಿ ಮಾಡೋಣ.
ಹೌದು, ಬಸ್ ಎಲ್ಲಿ ಎಲ್ಲಿ?
ಅಲ್ಲಿ ಕುಂತ ನೋಡಲ್ಲ, ಹುಡುಗಿ ಜೋಡಿ ಮಾತಾಡ್ಕೊಂತ.
ಹೇಳ. ಹ್ಮ್, ಹೌದನ? ಹಾ, ಬರ್ತಾನ ತಗೋ.
ಇವಾಗಾರ ಈ ಹುಡುಗಿಯರ್ ತಿಂಡಿ ಏಟ್ ಐತಲಿ ಅಪ್ಪ, ಹುಡುಗಿಯರ್ ಹುಡುಗಿಯರ್ ಅಂತ ಸಾಯ್ತಾನ ನೋಡು. ಒಂದ್ ತಡ್ರಿಲ್ಲ, ಒಂದಲ್ಲ ಒಂದ್ ದಿನ ಅದ ಹುಡುಗಿಯರ್ ಕೈಯಾಗ ಅವ ಹೊಡ್ಕ್ಯಂದ ಕಾಲ್ ಮರ್ಲಿ ಹೊಡ್ಕ್ಯಂದ ಸಾಯ್ತಾನ.
ಹೊಡಿಬೇಕ, ಸಾಮಾನು ಮುರಿದೋಗ ಮಟನ ಹೊಡಿಬೇಕ. ಎಲ್ಲಿ ತೀರಾ ಐತಿಲ್ಲ, ಬರೀ ಹುಡುಗಿಯರು ಹುಡುಗಿಯರ್ ಅಂತ ಸಾಯ್ತನ. ಊರಾಗ ಇರಬಲ್ಲ ಹುಡುಗಿಯರ್ ಇವನ ಮಾಡಿದ್ರೆ ನಾವೇನು ಶೇಂಗಾರ ಯಾಕೆ ಹೋಗ್ಬೇಕನ? ನನಗೂ ನೋಡಿ ನೋಡಿ ತಲೆ ಹಾಪಾಗೈತಿ ಇವನ್ ಕಾಲಾಗ.
ಒಟ ಒಟ ಎದಕ್ಕಂತಿ, ಹೋಗಿ ಎಬಿಸಿ ಅಂದ್ರ ಹೋಗವನ. ಹೌದು ಲೇ ದೋಸ್ತ, ಹೋಗ್ಲಿ ಎಬಿಸ್ಕೊಂಡ್ ಹೋಗ್ಲಿ.
ಹೌದ್ ತಡ್ಲಿ, ಅವ ಯಾರು ಕುಟಪ್ಪ ಯಾರು ಕುಟ ಫೋನ್ ಮಾತಾಡ್ಕೊಂತ ನೋಡ್ತೀನಿ ತಡಿ.
ಏ ಕೊಳ್ಳೆ ಫೋನ್ ಕೊಳ್ಳೆ ಏ.
ಏ ಸುಮ್ಮನೆ ತಡಿಲೆ, ಯಾರಕ್ಕೆ ಮಾತಾಡೋದ ಎಷ್ಟೊತ್ತ? ಹಲೋ, ನಿನಗೇನ್ರ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ಏ ಆಕೆ ಬೈಬೇಡೆ.
ಸುಮ್ಮನೆ ಸುಮ್ಮನೆ ನಿಂದ್ರಲೇ. ನಿನಗೇಟ್ರ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ? ಇವ ಅಂತೂ ಮೂರು ಬಿಟ್ಟು ನಿಂತ, ನೀನು ಮೂರು ಬಿಟ್ಟ ನಿಂತೇನ? ಮನ್ಯಾಗ ಏನು ಹೇಳೋರು ಕೇಳೋರು ಯಾರು ಇಲ್ಲ ಅಲ್ಲ. ಇಪ್ಪತ್ನಾಲ್ಕು ತಾಸು ಬರೀ ಫೋನ್ಯಾಗ ಫೋನ್ಯಾಗ. ಅವಾಗಂತೂ ಕೆಲಸ ಇಲ್ಲ ಬಗಸಿಲ್ಲ, ನಿನಗೂ ಕೆಲಸ ಇಲ್ಲ. ನಮ್ಮ ಮನೆಗೆ ಬಂದ ಮೇಲೆ ನೀನು ಹೊಡಿಬೇಕಾಗೈತಿ. ಕಟ್ಟ ಮಾಡಿಲ್ಲ ಆಕಿ ಫೋನ, ಮಾತಾಡಿದ್ರಿ ತಿಳಿ ಆಕಿಗೆ.
ಏ ಕಳೆ ಹ್ಮ್ ಐತಿಲ್ಲ.
ಯಾವಾಗ ನೋಡಿದ್ರು ಬರೀ ಫೋನ್ಯಾಗ ಮಾತಾಡಿ ಮಾತಾಡಿ ಸಾಯ್ತಿರಲ್ಲ. ಯಾವಾಗ ಒಂದಿನ ಅವ್ರ ಕುಟ ಕಾಲ್ ಮಾಡಿ ತಗೊಂಡ ಹೊಡಿಸೈತಿ ನೋಡ್ಕೊಂತ. ಏ ಬರ್ರಿ, ಹೋಗೋ ಮರ, ಟೈಮ್ ಆಗತ್ತೆ. ಇದು ಒಂದಿಲ್ಲಿ.
ಏ ದೋಸ್ತರ ಜೊತೆಗೆ ಅದ, ನೀವು ಮಾಡ್ಕೊಡ, ನಿಮ್ಮ ಅಣ್ಣ ನಮ್ಮ ಜೊತೆಗೆ ಅದಾನ.
ಈಗ ಇಪ್ಪತ್ನಾಲ್ಕು ತಾಸು ಫೋನ್ಯಾಗ ಮಾತಾಡ್ಕೊಂತ ಇರ್ಲಿ. ಅವ್ರ ಮನ್ಯಾಗ ಏನಾರ ಒಂದಿನ ಗೊತ್ತಾದ್ನಿ ಅಂದ್ರ ಗ್ಯಾರಂಟಿ ಕಾಲ್ಮರಿ ತಗೊಂಡ ಹೊಡಿತಾರ ಅವ್ರು. ನೋಡ್ಕೊಂತ ಇರ್ಬೇಕ.
ಹಂಗೇನಾರ ಆದ್ರ ದೋಸ್ತ ನೀ ಅದಿ ಅಲ್ಲಿ ನಾನು ಉಳ್ಸಾಕ.
ಉಳಿಸ್ತೇನೆ ಉಳಿಸ್ತೇನೆ ಬಾ ನೀ, ಗೊತ್ತಾಗತ್ತೆ. ಮತ್ ನನ್ ನನ್ನ ಕಾಲ್ಮರಿ ತಗೊಂಡ್ ಹೊಡಿಸಿದ್ರ ಮಾಡಿ ಮರ.
ಏ ನಡಿಲೆ.
ಆಳಿದೆ ಆಳಿ ಎಲ್ಲಿ ಬಿಟ್ರಿ? ಜೈ ಮಾಕಾ ಜೈ ಮಾತಾ.
ಏ ನೀನ್ ಸ್ವಲ್ಪ ಕುಡಿಲಿ, ನೀನ್ ಮತ್ತೆ ನಿನ್ನ ಬಾಳ ಕುಡಿ, ಹಿಡಿಯಕ್ಕೆ ಆಡಾಳ್ಬೇಕ.
ಏ ನಿಮ್ಮ ಮುಷ ಕುಂದ್ರಿ, ನನಗೆ ಗೊತ್ತೈತಿ ನಾವು ಕುಡಿದ್ರೆ ಎಷ್ಟು ಸೈಲೆಂಟ್ ಅನ್ನೋದು ದೋಸ್ತ ಗೊತ್ತಿತ್ತಿಲ್ಲ ನಂದ.
ಹಾ ಹಾ ಗೊತ್ತೈತಿ, ಕುಡಿ ನೀನು.
ಒಂದ ಪೆಗ್ ಹಾಕಿ ಒಂದ ಪೆಗ್ಗಿಗೆ ಹಿಂಗ.
ಹ್ಮ್ ಒಂದ ಏ ಒಂದ್ ಬೇಕಾ ತಗೊಂಡ್ಬಿಡ್ತೈತಿ ನಮ್ದಂಗ.
ನೀ
ಕುಡಿ ಕುಡಿ, ಅವ್ರ ಮತ್ತೆ ಹೆಂಗಿದ್ದಿ ತಗಲೆ ಕುಡಿ.
ಹಾ ನಮ್ಮ ನಮ್ಗೆ ಗೊತ್ತಿತ್ತು, ನಾವು ಕುಡಿದ್ರೆ ಎಷ್ಟು ಸೈಲೆಂಟ್ ಇರ್ತಾನೆ ಗೊತ್ತಿದ್ದಿಲ್ಲ ದೋಸ್ತ, ನಿನಗೆ ಗೊತ್ತಿದ್ದಿಲ್ಲ. ನಿನ್ನ ನನಗಪ್ಪ ನಾನು ನಿನಗೇನು ಅನ್ನಲ್ಲ.
ತೋ ದೋಸ್ತ, ಚಿಪ್ಸ್ ತೋ.
ಚಿಪ್ಸ್ ಅಲ್ಲಿ ಬ್ರೆಡ್
ಗೊತ್ತೈತಿ ಗೊತ್ತೈತಿ ಗೊತ್ತೈತಿ.
ನೀ ತೋಲೆ,
ಬ್ರೆಡ್ ಐತೆ.
ಏಯ್ ಕುಡಿಲಿ.
ನೀಲೇ.
ಲೇ ಒಟ್ಟ ಮುಗಿಲ್ಲ ತಗೊಂಬರ್ಬೇಕಿತ್ತಲೇ.
ಚಿಕನ್ ಆಗಿದ್ರು ಮಸ್ತ್ ಆಕತ್ ಬಿಡ್ಲೆ.
ನಾಳೆ ಮಾಡೋಣ ತಿಮ್ರೆ,
ಸಣ್ಣ ಹುಡುಗ ತಿನ್ನ ಬ್ರೆಡ್ ತಂದಿಯಲ್ಲಿ
ತಿಂದು ನೋಡಿ ಗೊತ್ತಾಕತ್ತೆ ಟೇಸ್ಟ್ ಅದ್ರದ. ಹೌದೇನು ಬೇ ನಿಶೇನಾತ ನಾವು ಮುಟ್ಟಿಗೆ
ಏಯ್ ಯಾವ ಇವ ಕವರ್ ಇಟ್ಟವ?
ಮ್ಯಾಲ್ಕ ಕುಡಿಯೋ, ಯಾರು ಕಸ್ಕೊಂಡಂಗಿಲ್ಲ.
ಎಣ್ಣೆ ಕಂಡಿಲ್ಲ ಒಮ್ಮೆ ನೀನು. ಅವ ಅಲ್ಲ, ನಿನ್ ಜೊತೆ ಇದ್ದಾಗ ಅಷ್ಟೇ ಹಿಂಗೆ ಮಾಡ್ತಾನೆ, ಎಲ್ಲರ ಜೊತೆಗೆ ಹಿಂಗ ಮಾಡ್ತಾನ ಅವ.
ಏ ಯಪ್ಪ, ಎಲ್ಲರ ಜೊತೆಗಿದ್ದಾಗ ಹಂಗಲೇ ಮರವ. ನೀನ್
ನೀನು ಕುಡಿಯುವ
ತೋ ಬೇಕೇನ ಬೇಕೇನ ಸ್ವಲ್ಪ ತೋ ತೋ ತೋ.
ಒಂದ್ ಲೋಟ ಕುಡಿಯೋದಿಲ್ಲ ಅವನು, ಹಡ ನಿಶೆ ಏರದ ರೀತಿ ಮಾಡಕ್ ಹತ್ಬಿಡ್ತಾನವ.
ಹ್ಮ್
ಏನಾತಲೇ?
ಹೋಗೋ ಮಾರಾಯ.
ಹ್ಮ್ ಹೇಳ್ತಾನ್ರಿ ಅವ್ನ್, ಸ್ವಲ್ಪ ಕುಡಿಯಕ್ ಹೇಳ್ರಿ, ಅವ ಕುಡದ್ ಮತ್ತೆ ಹಿಡಿಯಕ್ ಎರಡ್ ಹಾಳ್ಬೇಕ ಅಂತಂದ.
ಬಿಗ್ ಬಾಸ್ ನೀ ಧ್ರುವಂತ ಇದ್ದಂಗ ಅದ ನೋಡ್ಲಿ ಅವ, ಗಿಳಿ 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 ಮಾಡ್ಕೊಂತ.
ದೋಸ್ತ ಇನ್ನೊಂದು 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 ಪ್ಯಾಕ್ ಹಾಕ.
ಎಲ್ಲ ಇರೋ ಬರೋ ಎಣ್ಣೆ ಒಟ್ಟು ನೀನ ಕೊಡ್ತಿದ್ದಿ, ಇನ್ನೊಂದ್
ತೋ
ನಂಗೆ ಇನ್ನೊಂದು ಪ್ಯಾಕ್ ಹಾಕ ದೋಸ್ತ.
ಪೆಗ್ ಎಲ್ಲಿ ಹಾಕ್ಲೆ,
ತೋ ಇಲ್ಲೇ ತೋ ತೋ.
ಏ ಖಾಲಿ ಆಗೈತಲೇ, ಎಲ್ಲಿ ತರ್ಬೇಕು ನಿನಗ?
ಕುಡಿ ಕುಡಿ.
ಏ ದೋಸ್ತ ಇನ್ನೊಂದು ಪ್ಯಾಕ್ ಹಾಕ.
ಎಲ್ಲಿ ಹಾಕ್ತಿ? ನನಗೆ ಇಟ್ಟೈತೆ ಹೋಗ್ಲಿ.
ಮರ್ರೆ ನಿನ್ ಕಾಲ್ ಬೀಳ್ತಾನೆ ಹಾಕ.
ಸರಿ ಅಂತ ಇವ ಎಲ್ಲಿ ಒಂದ್ ಮುಟ್ಟಿ ಇಟ್ಟೈತ ಆದ್ನಲ್ಲ ಇವ. ಇರೋ ಬರೋ ಎಣ್ಣೆ ಓಟ ಅವನ
ಸ್ನಾಕ್ಸ್ ತೋರು
ಏ ಇಲ್ಲ ದೋಸ್ತ, ನನಗಿಲ್ಲ.
ತೋರು, ನೀ ತೋರು ಸ್ನಾಕ್ಸ್.
ಇರೋ ಬರ
ದೇವಲ್ಪ
ಇರೋ ಬರೋ ಎಣ್ಣೆ ಇವನ ಖಾಲಿ ಮಾಡ್ಯಾನ ಮತ್ತೆ ತೆಗೆದಿಟ್ಕೊಂಡ ನೋಡಿ. ಇರೋ ಬರೋ ಎಣ್ಣೆ ಓಸು ನೀನ ಕುಡಿದ್ರೆ ನಾವೇನ್ ಮಾಡೋದು ಇಲ್ಲಿ?
ಏ ಸಾಕಲೇ ದೋಸ್ತ.
ನಾವೇನ್ ಮಾಡೋಣ?
ಏನ್ ದೋಸ್ತ ಹಚ್ಚನ್ಲಿವ ಕುಡ್ದ ನಿಶೆ ಇರತ್ಲಿ ಅವಂಗ.
ದೋಸ್ತ ನಮ್ಮ ಮನೆಗೆ ಯಾರು ಬರೆದ್ರ ಕೊಡೋದ್ರಿಪ್ಪ ದೋಸ್ತ. ಇಲ್ಲೋಡ ಸಿದ್ದರಾಮಯ್ಯ ಫ್ರೀ ಮಾಡ್ಯಾರ ಮಾಡ್ಯಾರ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಹೆಣ್ಮಕ್ಳು ಒಂದಿನ ನಿಲ್ಲದ್ ನೋಡ. ಅಲ್ಲಿಗೆ ಟೂರ್ ಹೋದೆ, ಇಲ್ಲಿಗೆ ಟೂರ್ ಹೋದೆ, ಎಲ್ಲ ಟೂರ್ ಹೋಗಿ ಹೋಗಿ ಅಡಿಗೆನ ಮಾಡೋದಿಲ್ಲ ದೋಸ್ತ.
ಹೊರಗೆ ನೀನ ನಿಶೆ ಫುಲ್ ಆಗೈತೆ ಅವಾಗ.
ಹ್ಞೂ ಹೇಳ್ತಾನೆ ಅವಂಗ, ಏನು ಕೇಳೋದಿಲ್ಲ ಮರೇವ.
ನಿನಗೆ ಹೇಳಿದ್ನಲ್ಲ ಕುಡಿಸ್ಬೇಡ ಕುಡಿಸ್ಬೇಡ ಅಂತ, ಕುಡಿಸಿದಲ್ಲ ನೋಡಿ ಈಗ ಹೆಂಗ್ ಮಾಡ್ತಾನ ಅವ.
ಲೇ ನಿನಗೆ ಹೇಳಿದ್ಮೇಲೆ ಸ್ವಲ್ಪ ಕುಡಿಸ್ತಾನೆ ಅಂತ ಕೇಳಿಲ್ಲ, ಕುಡಿಸ್ತಿ.
ನಾ ನಾ ಕುಡಿದು ನಮ್ಮ ಮನ್ಯಾಗ ಏನಾರ ಗೊತ್ತಾದ ನಮ್ಮ ಅಪ್ಪ ಕಾಲ್ ಕಾಲ್ ಮರಿ ತಗೊಂಡು ಬಡಿತ ನಮ್ಮನ್ನ.
ಹಾ
ನಮ್ಮ ಮನ್ಯಾಗ ಪೂಜೆ ಮಾಡ್ತಾರೇನು?
ಹಾ ದೋಸ್ತ, ಪ್ಯಾಂಟ್ ಬಿಚ್ಚ.
ಏ ನಾ ಯಾಕೆ ಪ್ಯಾಂಟ್ ಬಿಚ್ಚಲಿ?
ಏ ಪ್ಯಾಂಟ್ ಎದಕ್ ಬಿಚ್ಚಬೇಕವ?
ಏ ನಿಮ್ಮ ಮುಂಚೆ ಕುಂದ್ರಿ ಸುಮ್ಗ.
ಅವ್ ನಾ ಮತ್ತ ಹೇಳಿದ್ದೀನಿ ನಿನಗ, ಅವಾಗ ಜಾಸ್ತಿ ಕುಡಿಸ್ಬಾರ್ದೆ ಅಂತಂದು.
ಹೆಂಗ ಮಾಡ್ತೀನಿ? I am full steady I am.
ಏನ ಬಿದ್ದಷ್ಟೈತೆ ಪೆಗ್ಗ
ಹ್ಮ್ ತೋ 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 ಹಾಕ್ದಿನ
ಎಲ್ಲೇ ಎಲ್ಲ ಖಾಲಿ ಆಗವ ತಗೋ.
ಖಾಲಿ ಮಾಡ್ರಿ.
ಹಾಕ್ದಿನ ಕುಡ್ದಿನ ತೋ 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 ಕುಡಿಲೇ.
ಏ ಇಲ್ಲ ಇಲ್ಲ.
ತೋ ಸ್ನ್ಯಾಕ್ಸ್ ಬೇಕನ?
ಪ್ಯಾಂಟ್ನಾಗ ಏನಾಯ್ತದೆ?
ತೋ ಸ್ನ್ಯಾಕ್ಸ್ ತೋ. ಕುಡಿ ಬೇಡ ಅಂದ್ರೆ ನಮಗೇನು.
ಸಾಕು ಬಿಡುಲೇ.
ತೋಗೆ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಪಾಲಿಗೊಂದು ಪಂಚಾಮೃತ ಇಸ್ಗರ್ಲಿ.
ಎಲ್ಲ ಹೆಣ್ಣು ಖಾಲಿ. ದೋಸ್ತ,
ಹೇಳ ದೋಸ್ತ.
ಇದು ಹುಡುಗಿಯರು ಹೆಂಗ ಬೀಳ್ತಾರಲೆ?
ದೋಸ್ತ ಅದೊಂದು ಕಲೆಲೇ ದೋಸ್ತ.
ಏನ್ ಕಲೆ ನಮ್ ಕಲೆ ಅದು ಏನಿಲ್ಲ ಅಲ್ಲಿ ನಮ್ಮಂತೆಲೆ.
ದೋಸ್ತ ಸಿಕ್ ಸಿಕ್ಕರೆ ಬೀಳಲ್ಲೇ ದೋಸ್ತ ಅವ್ರು.
ಲೇ ಒಂದ್ ಪ್ಯಾಂಟ್ ಬಿಚ್ಚಲೆ ನೋಡೋಣ ಒಂದ್. ನಿನ್ಗೆ ಎಲ್ಲಾರ ಮಚ್ಚೆ ಐತೆ ಅಲ್ಲಿ?
ದೋಸ್ತ ಹೇಳಂಗಿಲ್ಲ ಅದನ್ನ ನಾನು.
ನಾನು ನಿನ್ನ ಫಸ್ಟ್ ಏಡ್ ಇದಿಲ್ಲ, ಪ್ಯಾಂಟ್ ಬಿಟ್ಟು ಚೆಕ್ ಮಾಡೋಣ.
ಬಿಚ್ಚ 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 ಫಸ್ಟ್ ಫಸ್ಟ್ ಬಿಚ್ಚ ಬಿಚ್ಚ ಬಿಚ್ಚ
ಲೇ ನನ್ ನನ್ ಪ್ಯಾಂಟ್.
ಯಾಕ ನಾನು ಏನ್ ಮಾಡ?
ಬಿಚ್ಚ ಬಿಚ್ಚ.